ಅಮ್ಮನು ಮಗಳಿಗೆ ಹುಟ್ಟುಹಬ್ಬದ ಉಡುಗೊರೆಯಾಗಿ ಬೆಕ್ಕನ್ನು ಕೊಟ್ಟಳು. ಆದರೆ ಆ ಬೆಕ್ಕು ವಿಡಿಯೋ ನೋಡುತ್ತಿರುವಾಗ ಅನಾಹುತವಾಗಿ ಸತ್ತುಹೋಯಿತು. ಕೋಪಗೊಂಡ ತಾಯಿ ಮಗಳನ್ನು ಬಡಿದಳು. ಮಗಳು ಪ್ರತೀಕಾರ ಮಾಡದೆ ತಾಯಿಯ ಕತ್ತಿನಿಂದ ಕೀ ತೆಗೆದುಕೊಂಡಳು. ಆಕೆಗೆ ಬಹುಕಾಲದ ಕನಸಾದ ಸ್ವಾತಂತ್ರ್ಯ ಬೇಕಾಗಿತ್ತು. ಆದರೆ ತಾಯಿ ಅವಳನ್ನು ಹಿಂಬಾಲಿಸಿ ಹೊಡೆದು ಅವಳನ್ನು ಬೆಹೋಶಗೊಳಿಸಿದಳು. ಅವಳು ಮಾನವನಂತ ಮುಖ ಹೊಂದಿದ್ದರೂ ಹಿಂಬದಿ ಪೂಚಣ ಮತ್ತು ಮೃಗದ ಕಾಲುಗಳಿರುವ ಜೀವಿಜಾತಿ ಸಂಕರ ಫಲ. ಬೆಳೆದಂತೆ ಅವಳಿಗೆ ಹೊರಗಿನ ಜಗತ್ತಿನ ಬಗ್ಗೆ ಕುತೂಹಲ ಹೆಚ್ಚಾಯಿತು. ಆದರೆ ತಾಯಿ ಬಿಡಲಿಲ್ಲ. ಕೋಪದಿಂದ ಅವಳು ಗಾಜಿನ ಚಾವಣಿ ಒಡೆದು ಹೊರಗೆ ಹಾರಿದಳು. ತಂದೆ ತಾಯಿ ಅವಳ ಹಿಂದೆ ಓಡಿದರು. ಹೊರಗಿನ ಲೋಕವನ್ನು ನೋಡಿ ಅವಳು ಸಂತೋಷದಿಂದ ಕಳೆಯುತ್ತಿದ್ದಾಗ, ಕಾಲು ಜಾರಿ ಬೀಳುತ್ತಿದ್ದಾಗ ಅದ್ಭುತ ನಡೆಯಿತು. ಅವಳ ಬೆನ್ನು ಮತ್ತು ಕೈಗಳಲ್ಲಿ ರೆಕ್ಕೆಗಳು ಬೆಳೆಯಿತು. ತಾನು ಹಾರಬಲ್ಲೆ ಎಂಬ ಅರಿವು ಅವಳಿಗೆ ಹೊಸ ಕನಸು ನೀಡಿತು. ಆದರೆ ತಂದೆ ಕಳವಳದಿಂದ ಕೇಳಿದ, ಮಗಳು, ಮನೆಗೆ ವಾಪಸ್ ಬಾ.